ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ ನಮಸ್ಕಾರ ಮಾಡುತ್ತಾ ಇದೀಗ ನಮ್ಮ ಜವಾರಿ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇದೀಗ ನಾವು ಒಂದು ಪ್ರಾನ್ಸ್ ಮಸಾಲೆ ಫ್ರೈ ಮಾಡೋದು ಹೆಂಗೆ ನೋಡೋಣ್ರಿ. ಈಗ ಪ್ರಾನ್ಸನ್ನು ಚೆನ್ನಾಗಿ ಕ್ಲೀನಾಗಿ ತೊಳೆದಿಟ್ಕೋಬೇಕ್ರಿ. ಆಮೇಲೆ ಒಂದು ಕಡಾಯಿಗೆ ತಗೊಂಡು ಅದರಲ್ಲಿ ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ಎನ್ನ ಹಾಕಿ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಬೇಕ್ರಿ. ಆಮೇಲೆ ಒಂದು ನಾಲ್ಕು ಕಾಳು ಮೆಣಸಿನ ಬೀಜವನ್ನು ಹಾಕಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ನೋಡ್ರಿ. ಈಗ ಸ್ಮೆಲ್ ಬರುವಾಗ ಫ್ರೈ ಮಾಡಿಕೊಂಡು ಅದನ್ನು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕ್ರಿ. ಈಗ ಮಿಕ್ಸಿಗೆ ಹಾಕುವಂಥ ಯಾವ ಐಟಮ್ ನೋಡೋಣ ಬರ್ರಿ. ಶುಂಠಿ ಬೆಳ್ಳುಳ್ಳಿ ಹಾಕ್ಬೇಕ್ರಿ ಒಂದೆರಡು ಒಸಳು. ಆಮೇಲೆ ಅದಕ್ಕೆ ಅರಿಶಿನ ಪುಡಿ, ಖಾರ ಖಾರ ಹಾಕಿದ ಮೇಲೆ ನಮ್ಮ ಮನೆಯಲ್ಲಿ ಒಂದು ಮಸಾಲ ಪೌಡರ್ನ ರೆಡಿ ಮಾಡಿದ್ದೀವಿ ನಾವೇ ಕುಟ್ಟಿ, ಅದನ್ನು ಹಾಕ್ತಾಯಿದ್ದೀವಿ. ಅದು ಆ್ಯಕ್ಚುಲಿ ಆರೋಗ್ಯಕ್ಕೂ ಒಳ್ಳೇದು ರೀ. ಅದನ್ನು ಹಾಕಿದ ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಆ್ಯಡ್ ಮಾಡಬೇಕು ರೀ. ಉಪ್ಪನ್ನು ಆ್ಯಡ್ ಮಾಡಿದ ಮೇಲೆ ಮಸಾಲ ಪೌಡರ್ ಪ್ರಾನ್ಸ್ ಮಸಾಲ ಅಂತಲೇ ಸಿಗುತ್ತೆ ರೀ, ಆ ಮಸಾಲವನ್ನು ಹಾಕಬೇಕು ರೀ. ಈಗ ಇಷ್ಟವನ್ನು ಸೇರಿಸಿ ಒಂದು ಮಿಕ್ಸಿ ಮಾಡ್ಕೋಬೇಕು ರೀ. ಮಿಕ್ಸಿಯಲ್ಲಿ ಚೆನ್ನಾಗಿ ಪೇಸ್ಟ್ ಆಗಿ ಹೋಗಂಗೆ ಮಿಕ್ಸಿ ಮಾಡಿ ಅದನ್ನು ಸೈಡಿಗೆ ಎತ್ತಿ ಇಟ್ಕೋಬೇಕು ರೀ. ಆಮೇಲೆ ಫ್ರಾನ್ಸ್ ತೊಳೆದಿರೋ ಪ್ರಾನ್ಸ್ಗೆ ಒಂದು ಅರಿಶಿನ ಪುಡಿ, ಉಪ್ಪನ್ನು ಹಾಕಿ ಕಲಸಿ ಅದನ್ನು ಒಂದು ಕಡಾಯಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೋಬೇಕು ರೀ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಎಣ್ಣೆಗೆ ಬೆಳ್ಳುಳ್ಳಿ ಹಾಕ್ಬೇಕ್ರಿ. ಈಗ ಚೆನ್ನಾಗಿ ಸ್ಮೆಲ್ ಬರ್ತಾಯಿದ್ರಿ, ತೊಗೋಬೇಕ್ರಿ ಅದನ್ನೆಲ್ಲ. ಆಮೇಲೆ ಅದಕ್ಕೆ ಜೀರಿಗೆ ಹಾಕಿ ಸಾಸಿವೆ ಹಾಕಿ ಫ್ರೈ ಮಾಡ್ಬೇಕ್ರಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಈರುಳ್ಳಿ ಹಾಕ್ಬೇಕ್ರಿ. ಈರುಳ್ಳಿ ಮೀನ್ಸ್ ಉಳ್ಳಾಗಡ್ಡಿ ಹಾಕಿ ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರಿಬೇಕ್ರಿ. ಹಸಿ ವಾಸನೆ ಹೋಗೋ ತನಕ ಹುರಿದು ಅದಕ್ಕೆ ಟೊಮೆಟೊ ಹಾಕ್ಬೇಕ್ರಿ. ಟೊಮೆಟೊ ಕೂಡ ಹಸಿ ವಾಸನೆ ಹೋಗಿ ಒಂದು ಫ್ರೈ ಆಗೋವರೆಗೂ ಫ್ರೈ ಮಾಡ್ಬೇಕ್ರಿ. ಇದೆರಡೂ ಮಿಕ್ಸ್ ಆಗಿ ಫ್ರೈ ಆದ ತಕ್ಷಣವೇ ಒಂದು ಮೂರು ಮೆಣಸನ್ನು ಹೋಳಿಟ್ಕೋಬೇಕ್ರಿ. ಅದನ್ನು ಅದರಲ್ಲಿ ಆ್ಯಡ್ ಮಾಡಬೇಕು. ಅದನ್ನು ಕೂಡ ಹಸಿ ವಾಸನೆ ಹೋಗೋ ಥರ ಹುರಿಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗೋ ತನಕ ಹುರಿದು ಆಮೇಲೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಂಥ ಪೇಸ್ಟನ್ನು ಅದರಲ್ಲಿ ಹಾಕ್ಬೇಕು ರೀ. ಅದರಲ್ಲಿ ಹಾಕಿದ ತಕ್ಷಣ ಅದನ್ನೆಲ್ಲ ಮಿಕ್ಸ್ ಮಾಡ್ಬೇಕು ರೀ. ನಿಧಾನ ಉರಿ ಇಡ್ಬೇಕು ರೀ. ನಾವು ಉರಿಯಲ್ಲಿ ಮಿಕ್ಸ್ ಮಾಡಿ ಮೇಲೆ ಅದರಲ್ಲಿ ನಾವು ಹುರಿದಿಟ್ಕೊಂಡಂಥ ಪ್ರಾನ್ಸನ್ನು ಹಾಕ್ಬೇಕು ರೀ. ಆಮೇಲೆ ನಿಧಾನವಾಗಿ ಫ್ರೈ ಮಾಡ್ತಾ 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 ಬರ್ಬೇಕು ರೀ. ನಿಧಾನ ಉರಿಯಲ್ಲಿ ಮಾಡಬೇಕು, ಇಲ್ಲಾಂದ್ರೆ ಒಂದು ಐದರಿಂದ ಹತ್ತು ನಿಮಿಷ ಆದರೂ ಮಾಡಬೇಕು. ಆಮೇಲೆ ಮಧ್ಯದಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಆ್ಯಡ್ ಮಾಡಿ ಒಂದು ಐದು ನಿಮಿಷ ಕುದಿಸಿದರೆ ನಮ್ಮ ಪ್ರಾನ್ಸ್ ಮಸಾಲ ಫ್ರೈ ರೆಡಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಅದೇ ಆಗಿ ಎಣ್ಣೆ ಬಿಟ್ಟಿರ್ತಾರೆ. ಐದು ನಿಮಿಷ ಆದಮೇಲೆ ಅದನ್ನು ನಿಮಗೆ ಚಪಾತಿ ಒಟ್ಟಿಗೂ, ರೊಟ್ಟಿ ಒಟ್ಟಿಗೂ, ರೈಸ್ ಒಟ್ಟಿಗೂ ಕೂಡ ತಿನ್ಬೋದು ರೀ. ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ನಿಮಗೆ ಮನೆಯಲ್ಲಿ ಪ್ರೀತಿ ಪಾತ್ರರಿಗೆ ಸರ್ವ್ ಮಾಡ್ಬೋದು. ಹೀಗೆ ಹೆಚ್ಚಿನ ಅಡುಗೆಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಹೀಗೆ ರುಚಿ ರುಚಿಯಾದ ನಮ್ಮ ಜವಾರಿ ಅಡುಗೆ ಮನೆಯಲ್ಲಿ ರುಚಿ ರುಚಿಯಾದ ಅಡುಗೆಯನ್ನು ಸವಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು.